Ramachari ಮತ್ತು ಚಾರು ಜೋಡಿನಂತೂ ಅಭಿಮಾನಿಗಳು ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದಾರೆ. ಸೊ ಯಾವಾಗ ಒಂದ್ ಜೋಡಿ ಒಂದಾಗುತ್ತೆ, ನಿಜಕ್ಕೂ ರಿಯಲ್ ಲೈಫ್ ನಲ್ಲಿ ಜೋಡಿ ಒಂದಾಗುತ್ತೆ ಅನ್ನುವಂತ ಪ್ರಶ್ನೆ ಸುಮಾರು ಜನರಲ್ಲಿ ಇರುತ್ತೆ. ಅಷ್ಟಕ್ಕೂ ಅದ್ರ ಬಗ್ಗೆ ಅವರೇ ಕ್ಲಾರಿಟಿ ಕೊಡ್ಬೇಕು. ಯಾಕಂದ್ರೆ ತುಂಬಾ ಸತಿ ಒಟ್ಟಿಗೆ ಕಾಣಸಿಗ್ತಾರೆ, ಬೇರೆ ಬೇರೆ ಪ್ರೋಗ್ರಾಮ್ ಆಗಿರ್ಬೋದು, ಬೇರೆ ಬೇರೆ ಫಂಕ್ಷನ್ ಗಳ ಒಂದು ಈವೆಂಟ್ ಕಾರ್ಯಕ್ರಮ, ಓಪನಿಂಗ್, ಗ್ರ್ಯಾಂಡ್ ಓಪನಿಂಗ್, ಸೊ ಈ ರೀತಿ ಎಲ್ಲ ಒಟ್ಟಿಗೆನೆ ಸುತ್ತಾಡ್ತಿರ್ತಾರೆ. ಹೀಗಾಗಿ ಜನರು ಈ ಒಂದು ಜೋಡಿನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದಾರೆ. ಜೋಡಿ ಒಂದಾಗ್ಲಿ ಅಂತ ಸದಾ ಕೇಳ್ತಿರ್ತಾರೆ. ಕಾದು ನೋಡ್ಬೇಕಿದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರು ಗುಡ್ ನ್ಯೂಸ್ ಕೊಡ್ತಾರ ಅಥವಾ ಫ್ರೆಂಡ್ಸ್ ಆಗಿ ಇರ್ತಾರ ಅಂತ. ಆದ್ರೆ ಇವ್ರೇನ್ ಹೇಳ್ತಾರೆ ಅಂದ್ರೆ, ನಾವು ಆನ್ ಸ್ಕ್ರೀನ್ ಮಾತ್ರ ಒಂದು ಜೋಡಿ, ಜನರನ್ನ ಮೋಡಿ ಮಾಡೋಕೆ, ಜನರು ನಮ್ಮ ಒಂದು ಜೋಡಿನ ಇಷ್ಟಪಟ್ಟಿದ್ದಾರಲ್ಲ, ಸೊ ಹೀಗಾಗಿ ರಿಯಲ್ ಲೈಫ್ ನಲ್ಲೂ ಕೂಡ ನಾವು ಒಂದಾಗ್ಲಿ ಅಂತ ಅವರು ಕೂಡ ಬಯಸ್ತಾ ಇದ್ರೆ ಅವರು ಬಯಸೋದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ನಾವು ಫ್ರೆಂಡ್ಸ್ ಆಗಿರಲು ಇಷ್ಟಪಡ್ತೀವಿ. ನಮ್ಮಿಬ್ಬರ ನಡುವೆ ಆ ರೀತಿ ಏನೋ ಒಂದು ಬಾಂಡಿಂಗ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇದೆ. ನಾವು ಅದನ್ನ ಕಾಪಾಡ್ಕೋಬೇಕು. ನಮ್ಮೊಂದು ಬಾಂಡಿಂಗ್ ಪ್ರೆಷಿಯಸ್ ಆಗಿದೆ, ಒಂದು ಫ್ರೆಂಡ್ಶಿಪ್ ಇದೆಯಲ್ಲ, ಅದು ತುಂಬಾನೇ ಮುಖ್ಯ ನಮ್ಗೆ. ಸೊ ಹೀಗಾಗಿ ನಾವು ಫ್ರೆಂಡ್ಶಿಪ್ ಅನ್ನ ಕಾಪಾಡ್ಕೊಳ್ತೀವಿ, ಲವರ್ಸ್ ಆಗೋದಿಲ್ಲ ಅನ್ನುವಂತ ಮಾತನ್ನ ಚಾರು ಮತ್ತೆ Ramachari ತಿಳಿಸಿದ್ದಾರೆ. ನಿಮ್ಗೆ ಅನ್ಸುತ್ತೆ, ಈ ಜೋಡಿ ಒಂದಾಗ್ಬೇಕಾ? ಚೆನ್ನಾಗಿರುತ್ತೆ ಜೋಡಿ. ಧಾರಾವಾಹಿಯಲ್ಲಂತೂ ಕಂಪ್ಲೀಟ್ ಆಗಿ ಮೋಡಿ ಮಾಡಿದ್ದಾರೆ. ರಿಯಲ್ ಲೈಫ್ ನಲ್ಲಿ ಮೋಡಿ ಮಾಡ್ತಾರ ಏನು, ಡ್ಯಾನ್ಸ್ ಮಾಡ್ತಾರ, ಸೂಪರ್ ಆಗಿ ಮಾಡ್ತಾರೆ ಇಬ್ರು ಕೂಡ.